ಮಾಗಡಿ ತಾಲೂಕಿನ ಗಟ್ಟಿಪುರ ಗ್ರಾಮದ ಬೆಟ್ಟದ ಸೋಮೇಶ್ವರ ದೇವಾಲಯದಲ್ಲಿ ನೂರ ಹತ್ತು ಜನ ಒಟುಗಳಿಗೆ ಲಿಂಗ ದೀಕ್ಷೆಯನ್ನು ಸುತ್ತೂರು ಮಠದ ಧಾರ್ಮಿಕ ದತ್ತಿಯ ಉಸ್ತುವಾರಿ ಸೋಮಶೇಖರ ಸ್ವಾಮೀಜಿ ಹಾಗೂ ಬೆಟ್ಟಳ್ಳಿ ಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ, ಕಿತ್ತಲ ಮಠದ ಸದಾಶಿವಾಚಾರ್ಯ ಸ್ವಾಮೀಜಿ, ಚಕ್ರಬಾವಿ ಜಂಗಮ ಮಠದ ಶ್ರೀ ಸಿದ್ಧಲಿಂಗಯ್ಯ ಸ್ವಾಮಿ ನೇತೃತ್ವದಲ್ಲಿ ನಡೆಯಿತು. ಈ ವೇಳೆಯಲ್ಲಿ ಕೆಪಿಸಿಸಿ ಜಿಲ್ಲಾ ಮಾಧ್ಯಮ ವಕ್ತಾರ ಮಧು, ಉಮೇಶ್, ಶಿವಕುಮಾರ್, ಪ್ರಕಾಶ್, ಬಸವರಾಜ್ ಸೇರಿದಂತೆ ಅನೇಕ ಗ್ರಾಮಸ್ಥರುಗಳು ಭಾಗಿಯಾಗಿದ್ದರು.
ಧಾರ್ಮಿಕ ದತ್ತಿ ವತಿಯಿಂದ ಇಲ್ಲಿವರೆಗೆ ತೊಂಬತ್ತೊಂದು ಸಾವಿರದ ಒಂದು ಲಕ್ಷದವರೆಗೆ ಲಿಂಗ ದೀಕ್ಷೆ ಆಗಿದೆ. ಧರ್ಮೋ ರಕ್ಷತಿ ರಕ್ಷಿತಃ ಎನ್ನುವ ಈ ವಾಣಿಯ ಹಾಗೆ ಇಲ್ಲಿವರೆಗೂ ಒಂದು ಲಕ್ಷ ಜನಕ್ಕೆ ಮಾಡಿದ್ದಾರೆ. ಶಿವರಾತ್ರಿ ಸ್ವಾಮಿಗಳವರ ಆದೇಶದಂತೆ ಗ್ರಾಮಾಂತರ ಪ್ರದೇಶದಲ್ಲಿ ಇಲ್ಲಿವರೆಗೆ ನಾವು ಕಲ್ದೇವನಹಳ್ಳಿ, ಕೆಂಪನಹಳ್ಳಿ, ಚಕ್ಕರಬಾವಿ, ಹಲಸಬೆಲೆ, ಗುಮ್ಮಸಂದ್ರದ ಮಠ, ಇನ್ನೂ ಹಲವಾರು ಗ್ರಾಮಗಳು ಬಾಕಿ ಉಳಿದಿದ್ದಾವೆ. ಇದು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿರಂತರವಾಗಿ ನಡ್ಕೊಂಬರ್ತಾ ಇದೆ. ಈ ಮಾಂಸಪಿಂಡವನ್ನು ಮಂತ್ರಪಿಂಡವನ್ನಾಗಿ ಮಾಡ್ತಕ್ಕಂಥ ಶಕ್ತಿ ಲಿಂಗ ದೀಕ್ಷೆಯಲ್ಲಿದೆ. ಈ ದೀಕ್ಷೆಯಲ್ಲಿ ಓಂಕಾರ ಮಂತ್ರವನ್ನು ಮತ್ತು ಷಡಕ್ಷರಿ ಪಂಚಾಕ್ಷರಿ ಮಂತ್ರವನ್ನು ಹಸ್ತ ಪರಮಗುರುವ ಕರುಣದಿಂದ ಶಿರದ ಮೇಲೆ ಕರವನಿಡಲು ಪರುಷ ಮುಟ್ಟಿದ ಲೋಹದಂತೆ ಶರೀರ ಲಿಂಗವಾದ ಬಳಿಕ ಇನ್ನೂ ಉಂಟೆ ಪರಿಭವ. ಈ ಮಾಂಸಪಿಂಡವನ್ನು ಮಂತ್ರಪಿಂಡವನ್ನು ಮಾಡಿ ಈ ಲೋಹವನ್ನು ಪಂಚಲೋಹ ಪಂಚ ಲೋಹವನ್ನು ಮಾಡಿ ಅಂತ ಅಂತ ಶಕ್ತಿ ಇಷ್ಟಲಿಂಗಕ್ಕಿದೆ. ಧಾರ್ಮಿಕ ದತ್ತಿ ಇಲಾಖೆಯಿಂದ ದುಶ್ಚಟಗಳು ಏನೇನಿದೆಯೋ ಅದೆಲ್ಲ ಬಿಡಿಸ್ತಕ್ಕಂಥ ಶಕ್ತಿ ಆ ಶಿವರಾತ್ರೇಶ್ವರಿಗಿದೆ. ಮಹಾಸ್ವಾಮಿಗಳು ಈ ಆಂಧ್ರ, ಕರ್ನಾಟಕ, ಕೇರಳ, ಕೇರಳಕ್ಕೆ ಹೋಗಿದ್ವಿ ನಾವು. ಅಲ್ಲಿ ಕೇರಳದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಜನ ಇದ್ದಾರೆ. ಅಲ್ಲಿ ಇಪ್ಪತ್ತು ಲಕ್ಷ ಜನಕ್ಕೆ ಅಂದರೆ ಮನೆ ಮನೆಗೂ ಅಲ್ಲಿ ಕೂತ್ಕೊಂಡು ದೀಕ್ಷೆ ಮಾಡ್ತಾರೆ. ಆ ಸಂಸ್ಕೃತಿ, ಆ ಕೇರಳದವ್ರ ಹತ್ರ ನಾವು ಆ ಶಿಸ್ತು, ಆ ಸಂಯಮ, ಆ ನಿಷ್ಠೆ, ಆ ಧಾರ್ಮಿಕ ಚಿಂತನೆ, ಆ ಮೆಡಿಟೇಷನ್ನು ನಾವು ಅವ್ರ ಹತ್ರ ಕಲ್ತ್ಕೋಬೇಕು. ನಮ್ಮ ಹಳೆ ಮೈ ಮೈಸೂರು ಭಾಗದವರು ಅಷ್ಟು ಭಾವಪರುಷರಾಗಿದ್ದಾರೆ. ತಮಿಳುನಾಡಲ್ಲಿ, ಆಂಧ್ರದಲ್ಲಿ ಇಪ್ಪತ್ತು ಲಕ್ಷ ಜನ ಕೇರಳದಲ್ಲಿದ್ದಾರೆ. ಅಷ್ಟು ಜನಕ್ಕೂ ದೀಕ್ಷೆ ಆಗಿದೆ. ಅಂದರೆ ಬೇಲಿಮಠದವರು, ನಾವು ಬೇರೆ ಬೇರೆ ಕಡೆಯಿಂದ ಎಲ್ಲ ಮೂಲದಲ್ಲಿ ಮಾಡಿದ್ದಾರೆ. ಇವತ್ತು ಈ ಊರಿನ ಪುಣ್ಯ, ಗಟ್ಟಿಪುರದ ಪುಣ್ಯ, ಸೋಮೇಶ್ವರ ದೇವಸ್ಥಾನದಲ್ಲಿ ಗಟ್ಟಿಪುರದ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ದಿನ ಇವತ್ತು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಎಷ್ಟು ಎಷ್ಟು ಜನಕ್ಕೆ ಇಲ್ಲಿ?
ಇಲ್ಲಿ ನೂರ ಹತ್ತು ಜನಕ್ಕೆ ಇವತ್ತಾಗಿದೆ.
ಆಗಿದೆ?
ಚಕ್ರಬಾವಿಯಲ್ಲಿ ಐವತ್ತು ಜನಕ್ಕಾಗಿದೆ, ಅರವತ್ತು ಜನಕ್ಕೆ ಕೆಂಪನಹಳ್ಳಿಲಾಗಿದೆ, ಗುಮ್ಮಸಂದ್ರದ ಮಠದಲ್ಲಿ ನಲವತ್ತೈದರಿಂದ ಐವತ್ತು ಜನಕ್ಕಾಗಿದೆ. ಅದು ನಮ್ಮ ಸಿದ್ಧಲಿಂಗೇಶ್ವರವ್ರಿಗೆ ಗೊತ್ತಿದೆ. ಧಾರ್ಮಿಕ ದತ್ತಿ ಇಲಾಖೆಯಿಂದ ಇದರಲ್ಲಿ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ದಂಗೆ ಜನ ಧರ್ಮದ ನೆಲೆಯ ಮೇಲೆ, ಧರ್ಮದ ತಳಹದಿಯ ಮೇಲೆ, ಧರ್ಮದ ಬುನಾದಿಯ ಮೇಲೆ ನಡಿಬೇಕು. ಅವ್ರ ಮಕ್ಕಳಿಗೆ ಧರ್ಮ ಸಂಸ್ಕಾರ ಕೊಡಬೇಕು, ದೇಶ ಸುಭಿಕ್ಷವಾಗಿರಬೇಕು, ದೇಶ ಧರ್ಮದ ನೆಲೆ ನೆಲಗಟ್ಟ ಮೇಲೆ ನಡಿಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಶಿವರಾತ್ರೇಶ್ವರ ದೂರದೃಷ್ಟಿ ನಮ್ಮ ಜಗದ್ಗುರುಗಳು ಮಾಡಿದ್ದಾರೆ. ಅವರು ನಾಳೆ ಅಮೆರಿಕದಿಂದ ಬರೋರಿದ್ದರೆ ಅವರಿಗೆ ಪ್ರತಿ ಇಂಚು ಮಾಹಿತಿ ಹೋಗ್ತಿರ್ತದೆ. ಬುದ್ಧಿಯವರ ಒಂದು ಶ್ರಮ ಇವತ್ತು ಫಲಿಸಿದೆ ಅಂತ ನನಗೆ.
ಎಷ್ಟು ವರ್ಷದಿಂದ ಇದು ಪ್ರಾರಂಭ?
ಇದು ಧಾರ್ಮಿಕ ದತ್ತಿ ಅಂದರೆ ಆಗಲೇ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇದು ನಡೀತಾ ಇದೆ.
ಎಂಬತ್ತ ಐದರಲ್ಲಿ ಸ್ಥಾಪನೆ ಆಯಿತು.
ಸ್ಥಾಪನೆ ಆಗಿದ್ದು ರಾಜೇಂದ್ರ ಸ್ವಾಮಿಗಳು ಧಾರ್ಮಿಕ ದತ್ತಿ ಮಾಡಿದರು.
ಮೂವತ್ತೊಂಬತ್ತು ವರ್ಷ.
ಅದು ಎಲ್ಲ ನಿರಂತರವಾಗಿ ಇಂಥ ಹಳ್ಳಿ ಅಂತ ಏನಿಲ್ಲ, ಎಲ್ಲಿಗೆ ಆಹ್ವಾನ ಕೊಡ್ತಾರೆ ಅಲ್ಲಿಗೆ ಹೋಗ್ತಾ ಇರ್ತಾರೆ.
Thank you. ಗ್ರಾಮದಲ್ಲಿ ಇವತ್ತು ಲಿಂಗದಾನ ನಡೀತಾ ಇದೆ, ಏನು ಹೇಳ್ತೀರಾ ಸರ್?
ಇದು ನಮಗೆ ತುಂಬ ಸಂತೋಷವಾದಂಥ ವಿಚಾರ. ಯಾಕೆ ಅಂದರೆ ಈ ಒಂದು ಗ್ರಾಮಕ್ಕೆ ಯಾವ ಗಟ್ಟಿಪುರ ಗ್ರಾಮ ಅಂತ ಹೆಸರಿರಲಿಲ್ಲ. ನಾಡಪ್ರಭು ಕೆಂಪೇಗೌಡರು ಒಂದು ಸಂಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಗಟ್ಟಿಪುರ ಗ್ರಾಮದಲ್ಲಿ ಚಿನ್ನದ ನಾಣ್ಯಗಳು, ಗಟ್ಟಿಗಳು ಇದ್ದಂಥ ನೋಡಿ ಈ ಗ್ರಾಮನ ಆ, ಗಟ್ಟಿಪುರ ಗ್ರಾಮ ಅಂತ, ಚಿನ್ನದ ಗಟ್ಟಿಗಳು ಇದ್ದಿದ್ದ ಕಾರಣ ಗಟ್ಟಿಪುರ ಗ್ರಾಮ ಅಂತ ನಾಮಕರಣ ಮಾಡಿದ್ರು. ಅದು ನಮ್ಮ ಸೌಭಾಗ್ಯ. ಮತ್ತೆ ಇವತ್ತು ಈ ಗ್ರಾಮದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದವರು ತುಂಬಾ ಇದ್ದಾರೆ. ಅದು ನಮ್ಗೆ ಇನ್ನೂ ಒಂದು ಹೆಮ್ಮೆಯ ವಿಷಯ. ಇವತ್ತು ಏನು ಗಟ್ಟಿಪುರ ಗ್ರಾಮದಲ್ಲಿ ಇವತ್ತು ನಾವು ಲಿಂಗದೀಕ್ಷೆ ಕಾರ್ಯಕ್ರಮ ಮಾಡ್ತೀವಿ. ಲಿಂಗದೀಕ್ಷೆ ಕಾರ್ಯಕ್ರಮ ಅಂದ್ರೆ ನೂರ ನೂರ ಹತ್ತು ಜನ ನೂರ ಹತ್ತು ಜನ ಒಟ್ಟುಗಳಿಗೆ ಲಿಂಗದೀಕ್ಷೆ ಕಾರ್ಯಕ್ರಮ. ಮತ್ತೆ ನಾವು ನಮ್ಮ ನಾವು ಚಿಕ್ಕ ಹುಡುಗರು ಅಂತ ಇದ್ದಂಥ ಸಂದರ್ಭದಲ್ಲಿ ಚಿಕ್ಕ ವಯಸ್ಸಲ್ಲಿ ಈ ಸೋಮೇಶ್ವರ ಸ್ವಾಮಿ ಅಂತ ಒಂದು ಸನ್ನಿಧಾನದಲ್ಲಿ ಕೇಳ್ತಿದ್ವು. ಕಾಳ ಘಟಸರ್ಪ ಸೋಮೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಇತ್ತು ಇತ್ತು ಅಂತ ಕೇಳ್ತಿದ್ವು. ಆದ್ರೆ ಬಟ್ ನಾವು ಯಾವತ್ತೂ ನೋಡಿರ್ಲಿಲ್ಲ. ಆದ್ರೆ ಇವತ್ತು ಬೆಳಿಗ್ಗೆ ರುದ್ರಾಭಿಷೇಕ ಮಾಡೋ ಅಂತ ಸಂದರ್ಭದಲ್ಲಿ ನಮಗೆ ಸ್ವಾಮಿ ಗರ್ಭಗುಡಿನಲ್ಲಿ ಒಂದು ಸರ್ಪ ರಾಜನ ದರ್ಶನ ಆಯ್ತು. ಅದು ನಮಗೆ ಬೆಳಿಗ್ಗೆಯಿಂದ ನಾವು ಅದನ್ನ ಒಂದು ಅರ್ಗಿಸ್ಕೊಳಕ್ಕೂ ಆಗ್ತಾ ಇಲ್ಲ. ಯಾಕೆಂದ್ರೆ ನಮ್ಗೆ ಮೈಯೆಲ್ಲ ರೋಮಾಂಚನ ಆಗ್ತಿದೆ. ಯಾಕೆಂದ್ರೆ ನಾವು ಚಿಕ್ಕ ವಯಸ್ಸಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾವು ಸರ್ಪ ಅದೇ ಸರ್ಪ ಅದೇ ಅಂತ ಕೇಳ್ತಿದ್ದು. ಆದ್ರೆ ಇವತ್ತು ನಾವು ಕಣ್ಣಾರೆ ನೋಡಿದ್ದು ನಮ್ಗೆ ಇವತ್ತು ಸೌಭಾಗ್ಯ. ಮತ್ತೆ ಪ್ರತಿಯೊಂದು ಅಮಾವಾಸ್ಯೆಯಲ್ಲಿ ಇವತ್ತು ಸೋಮೇಶ್ವರ ಸ್ವಾಮಿ ಸನ್ನಿಧಾನದಲ್ಲೂ ಮತ್ತೆ ಮಾದೇಶ್ವರ ಬಿಲ್ವ ಬಿಲ್ವಪತ್ರೆ ಮಾದೇಶ್ವರ ಸ್ವಾಮಿ ಸನ್ನಿಧಾನಕ್ಕೂ ಋಷಿಮುನಿಗಳ ಸಂಚಾರ ಇದೆ. ಇಂಥ ಒಂದು ಪವಿತ್ರ ಗ್ರಾಮನ ಶಾಸಕರ ಹತ್ರನೂ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಪ್ರವಾಸೋದ್ಯಮ ಇಲಾಖೆಯಿಂದ ಅನುದಾನ ತಂದು ಗಟ್ಟಿಪುರ ಗ್ರಾಮನ ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ವಿಚಾರವಾಗಿ ನಾವು ಚರ್ಚೆ ಮಾಡ್ತೀವಿ.
ಸರ್.
ಮಧು.
ಕಾರ್ಯಕ್ರಮ.
ಇವತ್ತು ಶಿವರಾತ್ರೀಶ್ವರ ಧಾರ್ಮಿಕ ದತ್ತಿಯಿಂದ ಶಿವಲಿಂಗ ದೀಕ್ಷೆ ಈ ಕರ್ನಾಟಕ, ತಮಿಳುನಾಡು, ತೆಲುಗು ನಾಡು ಎಲ್ಲ ಕಡೆ ಈ ಲಿಂಗ ದೀಕ್ಷೆಯನ್ನು ಸಾಮೂಹಿಕವಾಗಿ ನಡೆಸ್ತಾ ಇದೆ. ಲಿಂಗೈಕ್ಯ ಜಗದ್ಗುರು ಮಹಾಸ್ವಾಮಿಗಳವರು ಒಂದು ಆ ಸಂದರ್ಭದಲ್ಲಿ ಹತ್ತು ಲಕ್ಷ ರೂಪಾಯಿಗಳ ಪುದುವಟ್ಟನ್ನು ದಾನವಾಗಿಟ್ಟು ಶ್ರೀ ಶಿವರಾತ್ರೀಶ್ವರ ಧಾರ್ಮಿಕ ದತ್ತಿಯನ್ನು ಸಂಸ್ಥಾಪನೆ ಮಾಡಿದ್ರು. ನಾವು ಮೆಡಿಕಲ್ ಕಾಲೇಜು, ಇಂಜಿನಿಯರ್ ಕಾಲೇಜು, ವಿದ್ಯಾಸಂಸ್ಥೆಗಳು ಎಲ್ಲನೂ ಮಾಡಿದ್ವು. ಆದರೆ ಹಳ್ಳಿಯ ಗ್ರಾಮಾಂತರ ಜನರಿಗೆ ನಾವೇನು ಮಾಡಿದ್ದೀವಿ? ಏನು ಮಾಡಿಲ್ವಲ್ಲ. ಅವ್ರಿಗೇನಾದ್ರು ಅನುಕೂಲ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಬೇರೆ ಏನನ್ನೂ ಕೊಟ್ಟು ಸರಿದೂಗಿಸ್ಲಿಕ್ಕಾಗೋದಿಲ್ಲ. ಧರ್ಮ ದೀಕ್ಷೆಯನ್ನು ಕೊಟ್ಟು ಈ ಕುಡಿತ ಇತ್ಯಾದಿಗಳು ಜಾಸ್ತಿ ಆಗ್ತಾಯಿದೆ, ಅದನ್ನೆಲ್ಲ ಬಿಡಿಸ್ಬೇಕು. ಅದನ್ನೆಲ್ಲ ಬಿಡಿಸ್ಬೇಕಾದ್ರೆ ಧರ್ಮ ದೀಕ್ಷೆಯನ್ನು ಕೊಡಬೇಕು. ಆಗ ಆ ಧರ್ಮ ಇದೆಯಲ್ಲ, ಅದು ಅವರನ್ನು ತಡೆಯುತ್ತೆ, ಕೆಟ್ಟದನ್ನು ಮಾಡದೇ ಇರೋ ರೀತಿ ತಡೀತದೆ. ಈ ಜೂಜು ಗೀಜು ಇವೆಲ್ಲವನ್ನು ನಿಲ್ಲಿಸಲಿಕ್ಕೆ ಅದು ಪ್ರಯತ್ನ ಆಗ್ತದೆ ಅನ್ನೋ ಕಾರಣದಿಂದ ಪೂಜ್ಯ ಜಗದ್ಗುರುಗಳು ಹತ್ತು ಲಕ್ಷ ರೂಪಾಯಿ ಪುದುವಟ್ಟನ್ನು ಇಟ್ಟಿದ್ದರು. ಇಂದಿನ ಜಗದ್ಗುರುಗಳು ಅದಕ್ಕೆ ಒಂದು ಕೋಟಿ ರೂಪಾಯಿಯನ್ನು ಇಟ್ಟು ನಾವೇ ಹಳ್ಳಿಗಳಿಗೆ ಹೋಗಿ ಅವ್ರನ್ನ ನಮ್ಮ ಮಠಕ್ಕೆ ಬನ್ನಿ, ಲಿಂಗದೀಕ್ಷೆ ಮಾಡ್ಕೊಳ್ಳಿ ಅಂತ ಆಗೋದಿಲ್ಲ ಅಂತ ಅವರವರ ಗ್ರಾಮಕ್ಕೆ ಹೋಗಿ ಅವರವರ ಮನೆಗಳ ಎಲ್ಲ ಮನೆಗಳನ್ನು ಸೇರಿಸಿ.